ಹಾಯ್, ನಮಸ್ತೆ. ಸೊ ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಸೊ ಟೆಂಪಲ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆನ್ the way ಹೂವು ಹಣ್ಣು ಎಲ್ಲ ತೊಗೊಳ್ಳೋಣ ಅಂತ ಹೋಗಿದ್ವಿ. ಹಾಗೆ ನಾಳೆ ಹಬ್ಬ ಇದ್ದಿದ್ದರಿಂದ ಸೊ ಹಬ್ಬದ ಶಾಪಿಂಗು ಆಗೋಯಿತು. ಅಲ್ಲೇ ಎಲ್ಲ ತೊಗೊಂಡು okay will go to temple ಅಂತ ಫೈನಲಿ ಹೊರಟ್ವಿ ನಮ್ಮೂರಿಗೆ. ಸೊ ಥಂಬ್ಲೈನಲ್ಲಿ ನೋಡಿರ್ತೀರ ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ. ನಾನು ಇವತ್ತು ಹೋಗ್ತಾ ಇರೋದು Seegegudda ಟೆಂಪಲ್, ಮಲೆ ಮಲ್ಲೇಶ್ವರ ಸ್ವಾಮಿ ಟೆಂಪಲ್ಗೆ. ಸೊ ಅದು ನಮ್ಮ ಅಮ್ಮನೂರಾಗಿರೋದ್ರಿಂದ ನಾವು ಪ್ರತಿ ಪೌರ್ಣಮಿಗೆ ಹೋಗ್ತಾನೆ ಇರ್ತೀವಿ. ಅರ್ಲಿ ಮಾರ್ನಿಂಗ್ ಹೋಗಿದ್ರಿಂದ ಅಲ್ಲಿ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು.
ईरानी ने कहा कि अगर तेहरान के सर्वोच्च हितों पर विचार किया जाएगा तो ईरान अपने परमाणु कार्यक्रम पर पश्चिमी देशों के
Mahakumbh has begun at Prayagraj.
ಈ ಸರಿ ಕಮ್ಮಿ ಜನ ಅಲ್ವಾ ನಾವು ಬೇಗ ಬಂದಿದ್ದೀವ.
Millions and millions of devotees and pilgrims are taking holy dip at Triveni Sangam.
ನಾವು ಬೇಗ ಬಂದಿದ್ದೀವಿ.
We are near the Sangam, an atmosphere of spiritual fervor.
ಬೆಳಗ್ಗೆನೇ ದೇವ್ರ ದರ್ಶನ ಮಾಡಿ ಮೈಂಡ್ ಒಂಥರ ಪೀಸ್ ಅನ್ನಿಸ್ತು. ಆ್ಯಂಡ್ ಮೈಥಾಲಜಿ ಪ್ರಕಾರ ಈ ಟೆಂಪಲ್ ಹಿಸ್ಟ್ರಿ ಬೇರೆಯೇ ಇದೆ. Constructed in the fragment of Lord Vishweshwara temple. So ನಮ್ಮ ಊರವ್ರು, ನನ್ನ ಫ್ಯಾಮಿಲಿಯವ್ರು ಹೇಳೋ ಪ್ರಕಾರ ಏನಂದರೆ, ಇಲ್ಲಿಂದ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಟೆಂಪಲ್ ಅಲ್ಲಿಗೆ ಒಂದು ಹೆಜ್ಜೆ ಒಂದು ಪಾದ ಇಟ್ಟಿರುವಂಥದ್ದು. ಆ್ಯಂಡ್ ಇದು ಯಾಕೆ ಫುಲ್ ಕಂಪ್ಲೀಟ್ ಗರ್ಭಗುಡಿ ಕಟ್ಟಿಲ್ಲ ಅಂದರೆ, ಇದೆಲ್ಲನೂ 24 hours with 24 ಅವರ್ಸಲ್ಲಿ ಎಲ್ಲನೂ ತರಿಸ್ಕೊಂಡು ಕಂಪ್ಲೀಟ್ ಮಾಡಬೇಕು ಅಂತ ಇರುವಂಥದ್ದು. ಸೊ ಇದು ಹಾಗಾಗಿ ಹಾಗೇ ಇದೆ, ಮಳೆ ಬಂದರೂ ನೆಲೆಯುತ್ತೆ ಆ್ಯಂಡ್ ಬಿಸಿಲಲ್ಲೂ ಇದಾಗತ್ತೆ. ಸೊ ಮಳೆ ಮಲ್ಲೇಶ್ವರ ಅಂತಲೇ ನೇಮ್ ಇರೋದು ಇದಕ್ಕೆ.
KRT.
ನನ್ನ ಫೋನ್ ಹಂಗೆ ಹಂಗೆ.
ಹಿಂಗೆ ಹಿಂಗೆ.
ಪ್ರತಿ ಸರಿ ಎಷ್ಟು ಚಂದ ರಂಗೋಲಿ ಹಾಕಿರ್ತಾರೆ ಗೊತ್ತಾ, ನನಗಂತೂ ನೋಡೋಕೆ ತುಂಬಾ ಖುಷಿ ಆಗುತ್ತೆ.
ಹೋದ ತಿಂಗಳು.
ನಾನು ನಮ್ಮಪ್ಪ ತೀರ್ಥ ಹಾಕ್ಸ್ಕೊಳ್ಳೋದು ಮರ್ತುಬಿಟ್ಟಿದ್ವಿ. ಸೊ ನಮ್ಮಮ್ಮ ಬನ್ನಿ ಇಲ್ಲಿ ಮತ್ತೆ ಹಾಕ್ಸ್ಕೊಳ್ಳಿ ನೀವು ಅಂತ ಕರ್ಕೊಂಡೋಗಿದ್ರು. ಸೊ ಅಲ್ಲೆಲ್ಲ ಮತ್ತೆ ಚೆನ್ನಾಗಿ ಬೇಡ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆ ಅಲ್ಲಿ ಪೌರ್ಣಮಿ ದಿನ ಮಾತ್ರ ಅನ್ನದಾನ ಇರುತ್ತೆ. ಸೊ ಅರ್ಲಿ ಮಾರ್ನಿಂಗಿಂದ ನೈಟ್ ತನಕನೂ ಅಲ್ಲಿ ಊಟ ಕೊಡ್ತಾರೆ. ಫಸ್ಟ್ ಪಾಯಸ, ಈ ಪಾಯಸ ಅಂತೂ ಎವ್ರಿ ಟೈಮ್ ಮಾಡ್ತಾರೆ, ನನ್ನ ಫೇವ್ರೇಟ್ ಇದು, ಸಕ್ಕತ್ತಾಗಿರುತ್ತೆ.
ಬೂಂದಿ ಒಳಗೆ ಹಾಕ್ಬಿಟ್ಟಿದ್ದಾರೆ.
ಸೊ ಅಲ್ಲಿ ಪ್ರಸಾದ ತಿನ್ಕೊಂಡು ಹಾಗೆ ಕೆಳಗಡೆ ನಮ್ಮ ಮನೆ ಹತ್ರ ಬಂದ್ವಿ. ಸೊ ಬಂದ ತಕ್ಷಣ ತಾತ ಅಜ್ಜಿ ಎಲ್ಲ ಮಾತಾಡಿಸ್ತಾ ಇದ್ದಾರೆ.
ಲುಕ್ here, ಇದು ಯಾರು ಗೊತ್ತಾ? ನಮ್ಮ ಸ್ಕೂಬಿ ಅವರ ಮಮ್ಮಿ ಇದು. ಸೊ ಅದು ಮತ್ತೆ ಮರಿ ಹಾಕಿತ್ತು. ಅಯ್ಯೋ, ಎಷ್ಟು ಕ್ಯೂಟಾಗಿದೆ ಅಂತ ನೋಡ್ತಾ ಇದ್ದೆ ನಾನಂತೂ. ಇವ್ರ ನಮ್ಮ ಸ್ಕೂಬಿ ಅವ್ರ ಮಮ್ಮಿ ಅಂತೂ ಫುಲ್ ಸೈಲೆಂಟು. ನಮ್ಮ ಸ್ಕೂಬಿ ಹಾಗೆ ಆಡ್ತಾನೆ. ಇದು ಇನ್ನೊಂದು ಪಾಪು ಅಂತ ಇದ್ರು ನೇಮು. ಹೆಂಗಾಡ್ತದೆ ನೋಡಿ ನನ್ನ ನೋಡ್ಬಿಟ್ಟು. ಅಯ್ಯೋ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much.